ಫಸ್ಟ್ ಆಫ್ ಆಲ್ ಏನಪ್ಪಾ ಅಂದರೆ, ನಮ್ಮ ಇಂಜಿನಿಯರ್ಗಳು ಡೋರ್ಗಳಿಗೆ ಮಾತ್ರ ಕೂತ್ ನೋಡ್ತಾರೆ. ಡೋರ್ಗಳಿಗೂ ಅಂತಲ್ಲ, ವಿಂಡೋಗೂ ನೋಡಬೇಕು, ಪ್ರತಿಯೊಂದು ಆಯಾಮದಲ್ಲೂ ಎಲ್ಲ ಕಡೆನೂ ಅಷ್ಟೇ. ಈ ಕುತ್ತು ಅನ್ನೋದು ತುಂಬ ಕನ್ಫ್ಯೂಸ್ ಆಗ್ತಾ ಇದೆ ಜನಕ್ಕೆ. ಈ ಕುತ್ತುಗಳಿದ್ದಾಗ ಏನಾಗುತ್ತೆ ಅಂದರೆ, ಮನೇಲಿ ಹೊಂದಾಣಿಕೆ ಇರೋದಿಲ್ಲ, ಒಬ್ರು ಮಾತು ಒಬ್ರು ಕೇಳಲ್ಲ. ಹಾಗಾಗಿ ಈ ಕುತ್ತುಗಳನ್ನ ಇಂಪಾರ್ಟೆಂಟು. ಯಾರಾದರೂ ಯುಟಿಲಿಟಿ ಮಾಡಬಾರ್ದು ಅಂತ ಹೇಳ್ತಾ ಇರೋದಂದ್ರೆ ನಾನು ಒಬ್ಬನೇ ಅಗ್ನಿ ಮೂಲೆಯಲ್ಲಿ ಯುಟಿಲಿಟಿ ಮಾಡಬೇಡಿ ಅಂತ ಎಲ್ಲರೂ ಅಲ್ಲೇ ಓಕೆ ಮಾಡ್ತಾ ಇದ್ದಾರೆ. ಯಾರ್ಯಾರು ಮನೆಯಲ್ಲಿ ಅಗ್ನಿ ಮೂಲೆಯಲ್ಲಿ ಯುಟಿಲಿಟಿ ಇದೆ ಅವ್ರಿಗೆಲ್ಲ ಆರೋಗ್ಯ ಸಮಸ್ಯೆ ಬಂದೇ ಬರ್ತದೆ. ಪರ್ಮನೆಂಟಾಗಿ ಒಬ್ಬ ಡಾಕ್ಟ್ರನ್ನೋ ಒಂದು ಹಾಸ್ಪಿಟ್ಲ್ನೋ ನಾವು ಇಟ್ಕೊಂಡಿರ್ಬೇಕಾಗುತ್ತೆ. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಈ ವಿಷಯ ಏನಪ್ಪ ಅಂದರೆ, ಯಾರೆಲ್ಲ ಫಸ್ಟ್ ಟೈಮ್ ಮನೆ ಕಟ್ಟಬೇಕು ಅಂತಿದ್ದೀರಾ, ಯಾರು ಪ್ಲ್ಯಾನ್ ಮಾಡಿಸ್ಬೇಕು ಅಂತಿದ್ದೀರಾ, ಅವ್ರಿಗೆ ಈ ವಿಷಯ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದೀರಾ ದಯವಿಟ್ಟು ಕೊನೆಯ ತನಕ ನೋಡಿ. ನೋಡಿದಾದ್ಮೇಲೆ ನಿಮ್ಮ ಅನಿಸಿಕೆ ಏನನ್ಸುತ್ತೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಬಟನ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಷಯ ಏನಪ್ಪ ಅಂದರೆ, ಈಗ ಎಲ್ಲರೂ ನಾವು ಮನೆ ಕಟ್ಟಕ್ಕೆ ಪ್ಲ್ಯಾನ್ ಮಾಡ್ತಾ ಇರ್ತೀರಿ. ಇಂಜಿನಿಯರ್ ಏನು ಮಾಡ್ತಾರೆ ಅಂದರೆ, ನೈಂಟಿ ನೈನ್ ಪರ್ಸೆಂಟು ಇಂಜಿನಿಯರ್ಗಳು ಹೇಳೋದು ಇದು ಹಂಡ್ರೆಡ್ ಪರ್ಸೆಂಟ್ ವಾಸ್ತುಗಿದೆ ಅಂತ. ಅವ್ರು ನೋಡೋದು ಬರೀ ಲಿವಿಂಗ್ ಏರಿಯಾ ಎಲ್ಲಿ ಬರ್ತದೆ, ಹಾಲ್ ಎಲ್ಲಿ ಬರುತ್ತೆ, ಅಡುಗೆ ಮನೆ ಎಲ್ಲಿ ಬರುತ್ತೆ, ಮಾಸ್ಟರ್ ಬೆಡ್ರೂಮ್ ಎಲ್ಲಿ ಬರುತ್ತೆ ಅಂತ ಮಾತ್ರ ನೋಡ್ತಾರೆ. ಇನ್ನು ಉಳಿದಿದ್ದ ಅಂಶಗಳನ್ನು ಅವ್ರು ನೋಡಲ್ಲ. ನಾವು ಒಂದು ಸಣ್ಣ ಸಣ್ಣ ಪಾಯಿಂಟ್ನನ್ನು ನಾವು ನೋಟ್ ಮಾಡ್ತಾ ಇರ್ತೀವಿ. ಈಗ ನಮ್ಮ ಇಂಜಿನಿಯರ್ ಇದ್ದಾರೆ, ಒಂದು ಪ್ಲಾನ್ ವೆರಿಫಿಕೇಶನ್ ಪ್ಲಾನ್ ಮಾಡ್ಕೊಡಿ ಸರ್ ಅಂದರೆ ಅವರು ಎಲ್ಲ ಮಾಡಿ ಕೊಟ್ಟಿರ್ತಾರೆ. ನಾನು ಹಿಂಗೆ ಎರಡು ಮೂರು ಲೈನ್ ಹೇಳಿದ್ರೆ ಏನು ಸರ್ ಇಷ್ಟೆಲ್ಲ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಮಾಡಿದೆ ನಾನು, ಅದರಲ್ಲೂ ತಪ್ಪು ಕಂಡಿಡ್ಬಿಟ್ರಲ್ಲ ನೀವು ಅಂತ ಹೇಳ್ತಾರೆ. ಇನ್ನು ಕೆಲವರು ಬರೀ ಅದು ಇಪ್ಪತ್ತೇ ಪರ್ಸೆಂಟ್ ಇರೋದು ನಿಮ್ಗೆ ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್ ಇದೆ ಇದು ಪ್ಲ್ಯಾನು ಅಂತ. ದಯವಿಟ್ಟು ನೀವು ಪ್ಲ್ಯಾನ್ ತೊಗೊಂಡ್ಮೇಲೆ ಪ್ಲ್ಯಾನ್ ವೆರಿಫಿಕೇಷನ್ ವಾಸ್ತವ್ರ ಹತ್ರ ಮಾಡಿಸ್ಕೊಂಡ್ರೆ ಅವಾಗ ನಿಮಗೆ ಬರುತ್ತೆ ಅದು ಕರೆಕ್ಟಾಗಿ ವಾಸ್ತುಗೆ ನಾವು ಚೇಂಜ್ ಮಾಡ್ತಾ ಬರ್ತೀರಿ. ನಮ್ಮ ಇಂಜಿನಿಯರ್ಗಳು ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಅಂತ ಹೇಳೋರು ಯಾವಾಗ ಅಗ್ನಿಮೂಲೆಯಲ್ಲಿ ಯುಟಿಲಿಟಿ ಬಂತು ಅಲ್ಲಿ ಕೆಟ್ಟೋಯ್ತು. ಮುಂಚೆ ಎಲ್ಲ ಯುಟಿಲಿಟಿ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ. ಎಲ್ಲ ತೊಗೊಂಡೋಗಿ ಅಡುಗೆ ಮನೆ ಆದಮೇಲೆ ಅಗ್ನಿಮೂಲೆಯಲ್ಲಿ ಯುಟಿಲಿಟಿ ಕೊಡ್ತಾ ಇದ್ದಾರೆ. ಆ ಯುಟಿಲಿಟಿ ಕೊಟ್ಟಾಗ ಅವ್ರಿಗೆ, ಆ ಮನೇಲಿ ಇರ್ತಕ್ಕಂಥವ್ರಿಗೆ ಅವ್ರ ಆರೋಗ್ಯದ ಮೇಲೆ ತುಂಬ ಎಫೆಕ್ಟ್ ಬೀಳ್ತದೆ. ಯಾರಾದರೂ ಯುಟಿಲಿಟಿ ಮಾಡಬಾರ್ದು ಅಂತ ಹೇಳ್ತಾ ಇರೋದಂದ್ರೆ ನಾನು ಒಬ್ಬನೇ ಅಗ್ನಿಮೂಲೆಯಲ್ಲಿ ಯುಟಿಲಿಟಿ ಮಾಡಬೇಡಿ ಅಂತ ಎಲ್ಲರೂ ಅಲ್ಲೇ ಓಕೆ ಮಾಡ್ತಾ ಇದ್ದಾರೆ. ಯಾರ್ಯಾರು ಮನೆಯಲ್ಲಿ ಅಗ್ನಿಮೂಲೆಯಲ್ಲಿ ಯುಟಿಲಿಟಿ ಇದೆ ಅವ್ರಿಗೆಲ್ಲ ಆರೋಗ್ಯ ಸಮಸ್ಯೆ ಬಂದೇ ಬರ್ತದೆ. ಪರ್ಮನೆಂಟಾಗಿ ಒಬ್ಬ ಡಾಕ್ಟ್ರನ್ನೋ ಒಂದು ಹಾಸ್ಪಿಟ್ಲ್ನೋ ನಾವು ಇಟ್ಕೊಂಡಿರ್ಬೇಕಾಗುತ್ತೆ. ನೀವು ಇಂಜಿನಿಯರ್ ಹತ್ರಕ್ಕೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ನಿಮ್ಮ ಊರುಗಳಲ್ಲಿ, ಹಳ್ಳಿ ಇರ್ಬೋದು, ಸಿಟಿ ಇರ್ಬೋದು, ನಿಮ್ಮ ರಿಲೇಟಿವ್ ಇರ್ಬೋದು, ನಿಮ್ಮ ಫ್ರೆಂಡ್ಸ್ಗಳಿರ್ಬೋದು, ಯಾರು ಅನುಕೂಲಸ್ಥರಿರ್ತಾರಲ್ವಾ, ಯಾರು ಫೈನಾನ್ಸಲ್ಲಿ ತುಂಬ ಚೆನ್ನಾಗಿರ್ತಾರೆ, ಆರೋಗ್ಯವಾಗಿ ಅವ್ರ ಮನೇಲಿ ಎಲ್ಲ ಆರೋಗ್ಯವಾಗಿದ್ದಾರಪ್ಪ, ಅವ್ರದ್ದು ಏನು ಹಾಸ್ಪಿಟ್ಲ್ ಖರ್ಚಿಲ್ಲ ಅಂತ ಯಾರು ಇರ್ತಾರೆ ಅವ್ರ ಮನೆಗೆ ಹೋಗ್ಬೇಕು. ನಾವು ಫಸ್ಟು ಅವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಏನೇನಿದೆ ಅದನ್ನೆಲ್ಲ ಕಾಪಿ ಮಾಡಬೇಕು. ಅದರಲ್ಲೂ ಒಂದಷ್ಟು ಒಳ್ಳೇದಿರುತ್ತೆ, ಒಂದಷ್ಟು ಕೆಟ್ಟದ್ದಿರುತ್ತೆ. ನಿಮಗೆ ಫಸ್ಟ್ ಏನಪ್ಪ ಅಂದರೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಗೊತ್ತಿರಬೇಕಾದ್ರೆ ವಾಸ್ತು ಬಗ್ಗೆ ನಿಮಗೆ ಮಾಹಿತಿ ಇರಬೇಕು. ಆ ಮಾಹಿತಿ ಇದ್ದಾಗ ನೀವು ಒಳ್ಳೇದನ್ನ ಮಾತ್ರ ತೊಗೊಬೇಕು, ಕೆಟ್ಟದನ್ನ ಅಲ್ಲೇ ಅಲ್ಲೇ ಬಿಟ್ಬಿಡೋಣ. ಹಾಗಾಗಿ ಫಸ್ಟ್ ನಿಮ್ಮ ನಿಮ್ಮ ಊರುಗಳಲ್ಲಿ ಯಾರು ಚೆನ್ನಾಗಿದ್ದಾರೆ, ಅವ್ರ ಮನೆಯಲ್ಲಿ ಎಲ್ಲೆಲ್ಲಿ ಏನೇನು ಬಂದಿದೆ ಅನ್ನೋದನ್ನ ಗಮನಿಸಿ. ಅದ್ರ ಪ್ರಕಾರ ನೀವು ಇಂಜಿನಿಯರ್ಗೆ ಹೇಳಿದಾಗ ಅವರು ಅದ್ರ ಪ್ರಕಾರನೇ ನಮಗೆ ಪ್ಲ್ಯಾನ್ ಕೊಡ್ತಾರೆ. ಅದಾದಮೇಲೆ ನೀವು ನಮ್ಮ ಹತ್ರ ಬಂದಾಗ ನಾವು ಅದನ್ನ ಚೇಂಜ್ ಮಾಡಿಸ್ತಾ ಹೋಗ್ತೀರಿ. ಫಸ್ಟ್ ಆಫ್ ಆಲ್ ಏನಪ್ಪಾ ಅಂದ್ರೆ, ನಮ್ಮ ಇಂಜಿನಿಯರ್ಗಳು ಡೋರ್ಗಳಿಗೆ ಮಾತ್ರ ಕೂತ್ ನೋಡ್ತಾರೆ. ಡೋರ್ಗಳಿಗೂ ಅಂತಲ್ಲ, ವಿಂಡೋಗೂ ನೋಡಬೇಕು, ಪ್ರತಿಯೊಂದು ಆಯಾಮದಲ್ಲೂ ಎಲ್ಲಾ ಕಡೆನೂ ಅಷ್ಟೇ. ಈ ಕುತ್ತು ಅನ್ನೋದು ತುಂಬಾ ಕನ್ಫ್ಯೂಸ್ ಆಗ್ತಾ ಇದೆ ಜನಕ್ಕೆ. ಈ ಕುತ್ತುಗಳಿದ್ದಾಗ ಏನಾಗುತ್ತೆ ಅಂದ್ರೆ, ಮನೇಲಿ ಹೊಂದಾಣಿಕೆ ಇರೋದಿಲ್ಲ, ಒಬ್ರು ಮಾತು ಒಬ್ರು ಕೇಳಲ್ಲ. ಹಾಗಾಗಿ ಈ ಕುತ್ತುಗಳನ್ನ ಇಂಪಾರ್ಟೆಂಟು. ನಾನು ಪ್ಲಾನ್ ಬರೋಕೆ ಎಲ್ಲ ಟಿಕ್ ಟಿಕ್ ಮಾರ್ಕ್ ಹಾಕೊಟ್ಬಿಡ್ತೀನಿ, ನೋಡಿ ಇದೆಲ್ಲ ಕೂತಿದೆ, ಎಲ್ಲ ಚೇಂಜ್ ಮಾಡಿಸ್ಕೊಂಬನ್ನಿ ಅಂತ. ಅವಾಗ ಇಂಜಿನಿಯರ್ ಹೇಳ್ತಾರೆ, ಸರ್ ಮೇನ್ ಡೋರ್ ಒಂದು ನೋಡಿದ್ರೆ ಸಾಲದ, ಎಲ್ಲಾವುದು ನೋಡ್ಬೇಕಾ ಅಂತ. ನಾವು ನೋಡಿ ಮನೆ ಕಟ್ಟಿದ್ದು ಆಗೋಗ್ಬಿಟ್ಟಿದೆ, ಅಲ್ಲಿ ಕುತ್ತಿದೆ ಅಂದಾಗ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡೋಣ. ಒಂದು ಸ್ಕ್ರೀನ್ ಬಟ್ಟೆ ಹಾಕ್ಬೋದು. ಅದು ಬಿಟ್ಟು ಹೊಸ್ದಾಗಿ ಮಾಡ್ತಾ ಇದೀರಿ ಅಂದಮೇಲೆ ಯಾಕೆ ನಾವು ಕುತ್ತನ್ನ ಕ್ರಿಯೇಟ್ ಮಾಡಬೇಕು, ಅದನ್ನೆಲ್ಲ ಸರಿಪಡಿಸ್ಕೊಬೋದಲ್ವಾ? ಹಾಗಾಗಿ ಕುತ್ತುಗಳನ್ನ ತುಂಬಾ ಇಂಪಾರ್ಟೆಂಟು. ಇದು ಬರೀ ಬಾಗಿಲುಗಳು ನೋಡ್ಬಿಟ್ರಿ, ವಿಂಡೋಗೂ ನೋಡಿ, ಪ್ರತಿಯೊಂದು ಆಯಾಮದಲ್ಲೂ ನಾವು ಕುತ್ತುಗಳನ್ನ ಅಬ್ಸರ್ವ್ ಮಾಡಬೇಕು. ಇದು ಆದ್ಮೇಲೆ ನಮಗೆ ಬಾಗಿಲುಗಳು ಬಾಗಿಲುಗಳು ಎಲ್ಲೆಲ್ಲಿ ಬರಬೇಕು? ಉಚ್ಚ ಸ್ಥಾನದಲ್ಲಿ ಬರಬೇಕು. ಪೂರ್ವದಲ್ಲಾದ್ರೆ ಪೂರ್ವ ಈಶಾನ್ಯದಲ್ಲಿ ಬರಬೇಕು, ಉತ್ತರದಲ್ಲಾದ್ರೆ ಉತ್ತರ ಈಶಾನ್ಯ, ಪಶ್ಚಿಮದಲ್ಲಾದ್ರೆ ಪಶ್ಚಿಮ ವಾಯುವ್ಯ, ದಕ್ಷಿಣದಲ್ಲಾದ್ರೆ ದಕ್ಷಿಣ ಈಶಾನ್ಯದಲ್ಲಿ ಬರಬೇಕು. ಇದು ಇಂಪಾರ್ಟೆಂಟು. ಇದೆಲ್ಲ ಉಚ್ಚ ಸ್ಥಾನ, ಒಳ್ಳೆ ಜಾಗಗಳು. ನೀಚ ಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಬಾಗಿಲುಗಳನ್ನ ಕೊಡಬಾರ್ದು. ಇದು ಮೇನ್ ಡೋರ್ ಮಾತ್ರನೇ ಅಲ್ಲ, ರೂಮ್ಗಳಿಗೂ ಅಬ್ಸರ್ವ್ ಮಾಡಬೇಕು. ಒಂದು ಸ್ಟೋರ್ ರೂಮ್ ಇರ್ಬೋದು, ಒಂದು ಯುಟಿಲಿಟಿ ಇರ್ಬೋದು, ಒಂದು ಟಾಯ್ಲೆಟ್ ರೂಮ್ ಇರ್ಬೋದು, ಒಂದು ಕಾರ್ ಶೆಡ್, ಯಾವುದೇ ಆಗಲಿ ನಮಗೆ ಈ ಉಚ್ಚ ಸ್ಥಾನದಲ್ಲಿ ಬಾಗಿಲುಗಳು ಬರೋ ಥರ ನೋಡ್ಕೊಬೇಕು. ಅದಾದ್ಮೇಲೆ ನೆಕ್ಸ್ಟ್ ನಮಗೆ ನಮ್ಮ ಮನೆಗಳಲ್ಲಿ ಉತ್ತರಕ್ಕೆ ಮತ್ತೆ ಪೂರ್ವಕ್ಕೆ ತುಂಬಾ ಖಾಲಿ ಜಾಗ ಇರಬೇಕು. ಅಂದ್ರೆ ವೆಯ್ಟ್ ಬೀಳ್ಬಾರ್ದು. ಉತ್ತರಕ್ಕೆ ರೂಮ್ಗಳು ಜಾಸ್ತಿ ಮಾಡ್ಬಿಡೋದು, ದಕ್ಷಿಣಕ್ಕೆ ಕಡಿಮೆ ಬಿಡೋದು, ಪಶ್ಚಿಮಕ್ಕೆ ಗ್ರೌಂಡ್ ಫ್ಲೋರಲ್ಲಿ ಏನ್ ಮಾಡ್ತಾರೆ, ದಕ್ಷಿಣಕ್ಕೆ ಖಾಲಿ ಬಿಟ್ಬಿಟ್ಟು ಉತ್ತರಕ್ಕೆ ಕಟ್ತಾರೆ. ನಾನು ನಿನ್ನೆ ಹೋಗಿದ್ದೆ, ಇಲ್ಲಿ ಕೆಂಗೇರಿ ಹತ್ರ ಹೋಗಿದ್ದೆ. ಅವ್ರು ಪಾಪ ಮೇಡಮ್ ಅವ್ರು ಹೇಳಿದ್ರು, ಸರ್ ನೀವು ವಿಡಿಯೋ ನೋಡಿದ್ರಿ ತಪ್ಪಿದೆ ನೋಡಿ ಸರ್ ಅಂತ. ಸೌತ್ ಫೇಸಿಂಗ್ ಇರೋ ಅಂತ ಮನೆ ಸೌತಲ್ಲಿ ಖಾಲಿ ಬಿಟ್ಬಿಟ್ಟು ನಾರ್ತಲ್ಲಿ ಒಂದು ಸಿಂಗಲ್ ಬೆಡ್ರೂಮ್ ಮಾಡಿದ್ದಾರೆ. ಅವಾಗ ನಾರ್ತ್ ಭಾರ ಬಿತ್ತು. ಸೊ ಉತ್ತರದಲ್ಲಿ ಪೂರ್ವದಲ್ಲಿ ನಮ್ಮ ಮನೆಗೆ ಆದಷ್ಟು ನಮ್ಮ ಸೈಟಲ್ಲಿ ಭಾರ ಕಡಿಮೆ ಇರಬೇಕು. ದಕ್ಷಿಣದಲ್ಲಿ ಪಶ್ಚಿಮದಲ್ಲಿ ಭಾರ ಜಾಸ್ತಿ ಇರೋ ಥರ ನೀವು ಪ್ಲಾನಲ್ಲೇ ಮೊದಲೇ ರೆಡಿ ಮಾಡಿಸ್ಬೇಕು. ಇದು ಆದಮೇಲೆ ನಮಗೆ ಉತ್ತರದಿಂದ ಗಾಳಿ ಬೆಳಕು ಜಾಸ್ತಿ ಬರಬೇಕು, ಪೂರ್ವದಿಂದ ಗಾಳಿ ಬೆಳಕು ಜಾಸ್ತಿ ಬರಬೇಕು. ಅದಕ್ಕೆ ಏನು ಮಾಡ್ಬೋದಪ್ಪ ಅಂದರೆ, ಈಗ ನನಗೆ ನಾನು ಹೇಳೋದೇನಪ್ಪ ಅಂದರೆ, ದಕ್ಷಿಣದಲ್ಲಿ ಈಗ ಆರು ವಿಂಡೋ ಇದಾವೆ ಅಂತ ಇಟ್ಕೊಳ್ಳಿ. ಅವಾಗ ಅದ್ರ ಆಪೋಸಿಟ್ ಉತ್ತರದಲ್ಲಿ ಒಂದು ಹತ್ತು ವಿಂಡೋ ಕೊಟ್ಕೊಳ್ಳಿ. ಅದೇ ರೀತಿ ಪಶ್ಚಿಮದಲ್ಲಿ ಎಷ್ಟು ವಿಂಡೋ ಇರುತ್ತೆ ಅದಕ್ಕಿಂತ ಜಾಸ್ತಿ ಪೂರ್ವದಲ್ಲಿ ಇರಬೇಕು. ನಾನು ಪ್ಲ್ಯಾನ್ ತೊಗೊಂಬಂದ್ಬಿಟ್ರೆ ಪೂರ್ವದಲ್ಲಿ ಬರೀ ಮೂರು ವಿಂಡೋ ಕೊಟ್ಟಿರ್ತಾರೆ, ಪಶ್ಚಿಮದಲ್ಲಿ ಐದು ವಿಂಡೋ ಕೊಟ್ಟಿರ್ತಾರೆ. ಅವಾಗ ನಾನೇನು ಮಾಡ್ತೀನಿ, ಅದನ್ನೆಲ್ಲ ಎಲ್ಲೆಲ್ಲಿ ಪಶ್ಚಿಮದಲ್ಲಿ ದಕ್ಷಿಣದಲ್ಲಿ ಕಡಿಮೆ ಮಾಡೋಕ್ಕಾಗುತ್ತೋ ಅದನ್ನು ನಾವು ಮಾಡ್ಕೊಬೇಕು. ಉತ್ತರದಲ್ಲಿ ಪೂರ್ವದಲ್ಲಿ ಸಾಕಷ್ಟು ಗಾಳಿ ಬೆಳಕು ಬರೋ ಥರ ಕಿಟಕಿಗಳನ್ನ ಕೊಟ್ಕೊಬೇಕು. ನಮಗೆ ಉತ್ತರ ಅಂದ್ರೆ ಕುಬೇರ ಲಕ್ಷ್ಮಿ ಒಳಗಡೆ ಬರೋ ಜಾಗ. ಈಗ ನಾವು ಉತ್ತರದಲ್ಲಿ ಹತ್ತು ವಿಂಡೋ ಕೊಟ್ರಿ ಅಂತ ಇಟ್ಕೊಳ್ಳಿ, ಹತ್ತು ರೂಪಾಯಿ ಸಂಪಾದನೆ. ದಕ್ಷಿಣದಲ್ಲಿ ಐದು ವಿಂಡೋ ಇದೆ ಅಂತ ಇಟ್ಕೊಳ್ಳಿ, ಐದು ರೂಪಾಯಿ ಖರ್ಚು ಅದು ಮಾಡಿಸೇ ಮಾಡಿಸುತ್ತೆ. ಅವಾಗ ನಮಗೇನಾಯಿತು, ಹತ್ತು ರೂಪಾಯಿ ಸಂಪಾದನೆ ಆಯಿತು, ಐದು ರೂಪಾಯಿ ಖರ್ಚಾಯಿತು, ಇನ್ನು ಐದು ರೂಪಾಯಿ ಸೇವ್ ಆಯಿತು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಉತ್ತರದಲ್ಲಿ ಮೂರು ವಿಂಡೋ ಕೊಡ್ತಾರೆ, ದಕ್ಷಿಣದಲ್ಲಿ ಹತ್ತು ವಿಂಡೋ ಕೊಡ್ತಾರೆ. ಮೂರು ರೂಪಾಯಿ ಸಂಪಾದನೆ ಮಾಡ್ತೀರಾ, ಅಲ್ಲಿ ಹತ್ತು ರೂಪಾಯಿ ಅದು ಖರ್ಚು ಮಾಡಿಸೇ ಮಾಡಿಸುತ್ತೆ. ಇನ್ನು ಉಳಿದಿರೋ ಏಳು ರೂಪಾಯಿ ಎಲ್ಲಿಂದ ತರೋದು, ಸಾಲ ಮಾಡಿಸುತ್ತೆ. ಅದೇ ರೀತಿ ಪೂರ್ವ ಬಂದು ಆರೋಗ್ಯ ಮತ್ತು ಗ್ರೋತ್, ಬೆಳವಣಿಗೆ. ಪೂರ್ವದಿಂದ ಗಾಳಿ ಬೆಳಕು ಜಾಸ್ತಿ ಬರಬೇಕು, ಪಶ್ಚಿಮದಿಂದ ವಿಂಡೋಗಳು ಕಡಿಮೆ ಆಗಬೇಕು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಆಯ ಆದಾಯ ವ್ಯಯ, ಗ್ರೋತು ಮತ್ತೆ ಗ್ರೋತ್ ಕಡಿಮೆ ಮಾಡೋದು, ಇದನ್ನ ನಿಮ್ಮ ನಿಮ್ಮ ಮನೆಗಳಲ್ಲಿ ಅಬ್ಸರ್ವ್ ಮಾಡ್ಕೊಬೇಕು. ಸರ್ ಈಗ ನಾನು ಪಶ್ಚಿಮದಲ್ಲಿ ಜಾಸ್ತಿ ವಿಂಡೋ ಮಾಡ್ಬಿಟ್ಟಿದ್ದೀನಿ, ದಕ್ಷಿಣದಲ್ಲಿ ಮಾಡಿದ್ದೀನಿ, ಏನು ಮಾಡೋದು ಅಂದರೆ ಅದಕ್ಕೆ ಆ ಗಾಳಿ ಬೆಳಕು ಆ ಆ ದಿಕ್ಕಿನಿಂದ ಒಳಗಡೆ ಬರದಿರೋ ಥರ ಥಿಕ್ನೆಸ್ ಇರೋ ಅಂಥದ್ದು ಕರ್ಟನ್ ಹಾಕೊಳ್ಳಿ. ಆವಾಗ ನಿಮಗೆ ಖರ್ಚು ಕಡಿಮೆ ಆಗ್ತದೆ. ನೆಕ್ಸ್ಟ್ ಬಂದು ನಾವು ರೋಡಿಂದ ನಮ್ಮ ಸೈಟ್ಗೆ ಉತ್ತರಕ್ಕೆ ಪೂರ್ವಕ್ಕೆ ಹತ್ತಬಾರ್ದು, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ರೋಡಿಂದ ನಮ್ಮ ಸೈಟ್ಗೆ. ಇದಾದಮೇಲೆ ಮನೆ ಒಳಗಡೆನೂ ಅಷ್ಟೇ ಉತ್ತರಕ್ಕೆ ಪೂರ್ವಕ್ಕೆ ಸ್ಟಾರ್ಟಿಂಗ್ ಹತ್ತಬಾರ್ದು, ಉತ್ತರಕ್ಕೆ ಪೂರ್ವಕ್ಕೆ ಇಳಿಬೋದು. ಇಳಿದಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಹತ್ತೋದು ಮಾಡಬಾರ್ದು. ಪಶ್ಚಿಮಕ್ಕೆ ದಕ್ಷಿಣಕ್ಕೆ ಹತ್ತಬೇಕು. ಅಲ್ಲಿ ಹತ್ತಕ್ಕಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇಳಿಬಾರ್ದು. ನಾವು ದಕ್ಷಿಣಕ್ಕೆ ಇಳಿದ್ರೆ ಆರೋಗ್ಯ ಸಮಸ್ಯೆ ಬರ್ತದೆ. ದಕ್ಷಿಣನ ಒಂದು ಸ್ವಲ್ಪ ಡೌನ್ ಮಾಡ್ತಾರೆ, ಪಶ್ಚಿಮನ ಡೌನ್ ಮಾಡ್ತಾರೆ. ಪಶ್ಚಿಮ ಮತ್ತೆ ದಕ್ಷಿಣ ಎತ್ತರ ಇರಬೇಕು, ಉತ್ತರ ಮತ್ತೆ ಪೂರ್ವ ಇದು ಡೌನ್ ಇರಬೇಕು. ತುಂಬಾ ಜನಕ್ಕೆ ತಲೆಯಲ್ಲಿ ಕನ್ ಸ್ವಲ್ಪ ಕನ್ಫ್ಯೂಸ್ ಇದೆ. ಏನಪ್ಪಾ ಅಂದ್ರೆ ನಾನು ಕೇಳೋದು ತುಂಬಾ ಜನ ಇದನ್ನೇ ಪ್ರಶ್ನೆ, ಸರ್ ಮನೆಗೆ ವಾಸ್ತು ನೋಡ್ಬೇಕಾ ಪ್ರತಿ ರೂಮ್ಗೂ ನೋಡ್ಬೇಕಾ ಅಂತ. ನನ್ನ ಪ್ರಕಾರ ಮನೆಗೂ ಪೂ ಟೋಟಲ್ ಮನೆಗೂ ಅದು ಮ್ಯಾಚ್ ಆಗಬೇಕು, ಪ್ರತಿ ಒಂದು ರೂಮ್ಗೂ ಮ್ಯಾಚ್ ಆಗಬೇಕು. ಈಗ ನಾವು ಒಂದು ವಾಯುವ್ಯ ವಾಯುವ್ಯದಲ್ಲಿ ಒಂದು ಬಾತ್ರೂಮ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಬಾತ್ರೂಮ್ ಟಾಯ್ಲೆಟ್ ರೂಮಲ್ಲಿ ಉತ್ತರಕ್ಕೆ ಮತ್ತೆ ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ ಮಾಡಬೇಕು. ಕಮೋಡ್ ಎಲ್ಲಂದ್ರೆ ಅಲ್ಲೇ ಕೊಟ್ಟಿರ್ತೀರ, ಕೊಡಬೇಡಿ. ಅದರದೇ ಆದಂಥ ಒಂದು ಸ್ಥಾನ ಇರ್ತದೆ, ಅದೆಲ್ಲ ಇಂಜಿನಿಯರ್ಗೆ ಗೊತ್ತಾಗೋದಿಲ್ಲ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಒಂದು ಟಾಯ್ಲೆಟ್ ರೂಮ್ ಆಗಲಿ, ಸ್ಟೋರ್ ರೂಮ್ ಆಗಲಿ, ಅಡುಗೆ ಮನೆ ಆಗಲಿ, ಲಿವಿಂಗ್ ಏರಿಯಾ ಆಗಲಿ, ಟಿ ವಿ ಎಲ್ಲಿ ಬರಬೇಕು, ಇದು ಎಲ್ಲದಕ್ಕೂ ಎ ಸಿ ಎಲ್ಲಿ ಬರಬೇಕು, ಗೀಸರ್ ಎಲ್ಲಿ ಬರಬೇಕು, ಎಲ್ಲದಕ್ಕೂ ಒಂದೊಂದು ಸ್ಥಳ ಅಂತ ಇರ್ತದೆ. ಅದು ಅಲ್ಲಲ್ಲಿ ಬಂದರೆ ಮಾತ್ರ ಚೆನ್ನಾಗಿರ್ತದೆ. ಈಗ ನೋಡಿ, ಒಂದು ಸ್ವಲ್ಪ ಮೂಗು ದಪ್ಪ ಆದ್ರೆ ಏನಾಗ್ತದೆ, ವಿಕಾರವಾಗಿ ಕಾಣ್ತೀರಿ. ಎಲ್ಲ ಯಾವ್ಯಾವ ಸೈಜಲ್ಲಿ ಇರಬೇಕು, ಎಲ್ಲೆಲ್ಲಿ ಇರಬೇಕು, ಅಲ್ಲಲ್ಲಿದ್ರೇ ಅದು ನಮಗೆ ಸಪೋರ್ಟ್ ಮಾಡೋದು. ತುಂಬ ಜನ ಸರ್ ನಿಮ್ಮ ವಿಡಿಯೋ ನೋಡ್ಬಿಟ್ಟು ಪ್ಲಾನ್ ಮಾಡಿಸಿದಿರಿ, ಇದು ವೆರಿಫಿಕೇಶನ್ ಮಾಡ್ಕೊಡಿ ಅಂತಾರೆ. ಅದರಲ್ಲಿ ಎಷ್ಟೋ ತಪ್ಪುಗಳು ಬಿಟ್ಟಿರ್ತೀರ. ಮತ್ತೆ ತುಂಬ ಜನ ಕೇಳ್ತೀರಾ, ಸರ್ ವಾಯುವ್ಯದಲ್ಲಿ ಬಾತ್ರೂಮ್ ಇದೆ ಅಂತ. ಇದು ನಾನು ತುಂಬ ವಿಡಿಯೋಗಳು ವಾಯುವ್ಯದ ಬಗ್ಗೆ ನಾನು ಮಾಡಿದ್ದೀನಿ. ಅದರಲ್ಲೂ ವಾಯುವ್ಯದಲ್ಲಿ ಕ್ಯಾಶ್ ಇಡಿ ಅಂತ ಹೇಳಿದವರು ಯೂಟ್ಯೂಬಲ್ಲಿ ನಾನು ಒಬ್ಬನೇ ಫಸ್ಟ್ ಹೇಳಿರೋದು ನಾನೇನೆ. ಈಗಲೂ ಹೇಳ್ತಾ ಇದ್ದೀನಿ, ವಾಯುವ್ಯ ಪ್ರತಿ ರೂಮ್ಗೂ ಅದು ಇಂಪಾರ್ಟೆಂಟು. ಅದನ್ನ ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ. ವಾಯುವ್ಯದಲ್ಲಿ ನಾವು ಏನು ಇಡ್ತೀರಾ ಜಾಸ್ತಿ ಆಗ್ತದೆ. ಸುಮಾರು ಜನ ನನ್ನ ಕಮೆಂಟ್ಸಲ್ಲಿ ತಿಳಿಸಿದ್ದಾರೆ, ಸಾವಿರಾರು ಜನ ಕಮೆಂಟ್ಸ್ ಮಾಡಿದ್ದಾರೆ, ಹೋಗಿ ನೋಡಿ. ಅಲ್ಲಿ ತೆಂಗಿನಕಾಯಿ ಇಟ್ಟರೆ ತೆಂಗಿನಕಾಯಿ ಜಾಸ್ತಿ ಆಗ್ತದೆ, ವೆಹಿಕಲ್ ನಿಲ್ಸಿದ್ರೆ ವೆಹಿಕಲ್ಲು. ಹಾಗಾಗಿ ನಾನೇನು ಹೇಳ್ತೀನಿ, ವಾಯುವ್ಯದಲ್ಲಿ ಸ್ವಲ್ಪ ಕ್ಯಾಶ್ ಇಡ್ತಾ ಬನ್ನಿ, ಅದು ಜಾಸ್ತಿ ಆಗ್ತಾ ಇರ್ತದೆ. ಹೊಸ ಹೊಸ ಪ್ರಯೋಗಗಳು ಮಾಡ್ತಾ ಇರ್ಬೇಕು, ನಾವು ನಮ್ಮ ಮೇಲೇ ಮಾಡ್ಕೊಬೇಕು. ಆವಾಗ ನಮಗೆ ಅದು ಒಳ್ಳೆ ರಿಸಲ್ಟ್ ಬರ್ತದೆ. ತುಂಬ ಜನ ನಿಮ್ಮ ಪ್ರಶ್ನೆಗಳನ್ನ, ನಿಮ್ಮ ಹತ್ರ ಇರ್ತಕ್ಕಂಥ ಡೌಟು, ನಿಮ್ಮ ಹತ್ರ ಇರೋ ಸಮಸ್ಯೆಗಳನ್ನ ಕಮೆಂಟ್ಸಲ್ಲಿ ತಿಳಿಸ್ತಾ ಇದ್ದೀರಾ. ನಾವು ಆದಷ್ಟು ಕಮೆಂಟ್ಸ್ಗೆ ಉತ್ತರ ಕೊಡೋಕೆ ನೋಡ್ತಾ ಇದ್ದೀರಿ. ಇನ್ನು ಎಲ್ಲಾದರೂ ಬಿಟ್ಟಿದ್ರೆ ಅದನ್ನ ಇವತ್ತಿಂದ ನಾನು ಈಗ ಹೋದ ವಿಡಿಯೋದಲ್ಲಿ ಯಾರ್ಯಾರು ಕಮೆಂಟ್ಸ್ ಮಾಡಿದ್ದಾರೆ ಅದರಲ್ಲಿ ತುಂಬ ಕಮೆಂಟ್ಸ್ ಮಾಡಿರ್ತೀರಾ, ಅದರಲ್ಲಿ ನನಗೆ ಸೆಲೆಕ್ಟ್ ಆಗೋಂಥ ಒಂದು ಐದು ಪ್ರಶ್ನೆಗಳಿಗೆ ಉತ್ತರ ಕೊಡೋಂಥ ಕೆಲಸನ ಇವತ್ತಿಂದ ಈ ವಿಡಿಯೋಯಿಂದ ಮಾಡ್ತೀನಿ. ಹಾಗಾಗಿ ನಿಮ್ಮ ನಿಮ್ಮ ಸಮಸ್ಯೆಗಳೇನಿದಾವೆ ಆ ಕಮೆಂಟ್ಸಲ್ಲಿ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ತುಂಬ ಜನ ನಮಗೆ ಕಮೆಂಟ್ಸ್ ಮಾಡೋದು, ಹೌದು ಗುರುಗಳೇ ಇದು ಸತ್ಯ, ನಮ್ಮನೆಯಲ್ಲೂ ನಡೀತಾ ಇದೆ, ಇದು ನಿಜವಾಗ್ಲೂ ಸತ್ಯ, thank you, ವಂದನೆ ಎಲ್ಲ ಹೇಳ್ತಾ ಇರ್ತೀರಾ.
ಇನ್ನು ಕೆಲವರು ನಾನು ಪರ್ಮನೆಂಟಾಗಿ ಕಮೆಂಟ್ಸ್ ಮಾಡೋರು, ಗುರುಗಳೇ ನಾನೇ ಫಸ್ಟ್ ಕಮೆಂಟ್ಸ್ ಅಂತ ಹಾಕ್ತೀರಾ, ನಿಮ್ಗೆಲ್ಗೂ ತುಂಬ ಹೃದಯದ ಧನ್ಯವಾದಗಳು. ಅದಾದಮೇಲೆ ನೆಕ್ಸ್ಟು ಚೇತನ ಅನ್ನೋರು ನನಗೆ ಕಮೆಂಟ್ಸ್ ಮಾಡಿದ್ದಾರೆ, ಸರ್ ನಾವು ಮೆಡಿಸನನ್ನು ಎಲ್ಲಿಟ್ಟರೆ ಕಡಿಮೆ ಆಗುತ್ತೆ, ನಮ್ಮ ಬೇಗ ಪರ್ಮನೆಂಟ್ ಕಾಯಿಲೆ ಇರ್ತದೆ ಅದೆಲ್ಲ ಕಡಿಮೆ ಆಗಬೇಕು ಅಂದರೆ ಮೆಡಿಸನ್ ಎಲ್ಲಿಡಬೇಕು ಅಂತ ಕೇಳ್ತಾ ಇದ್ದಾರೆ. ನಾನೇನು ಹೇಳ್ತೀನಿ, ಅಡುಗೆ ಮನೆ ಬಿಟ್ಟು ಬೇರೆ ಯಾವುದೇ ಜಾಗದಲ್ಲಾಗಲಿ ಅಗ್ನಿ ಮೂಲೆಯಲ್ಲಿ ಇಡಿ ಅಂತ. ಏನಕ್ಕೆ ಅಂದರೆ ಈಗ ನಮಗೆ ಮುಂಚೆ ಎಲ್ಲ ಅಡುಗೆ ಮಾಡ್ತಾ ಇದ್ದಿದ್ದು ಸೌದೆಯಲ್ಲಿ, ಅಡುಗೆ ಮಾಡಿದ್ಮೇಲೆ ಏನಾಯಿತು, ಸೌದೆ ಎಲ್ಲ ಬೂದಿ ಆಗ್ತಾ ಇತ್ತು. ಅದಕ್ಕೆ ನಾವು ಅಗ್ನಿ ಮೂಲೆಯಲ್ಲಿ ಬೀರು ಇಟ್ಟರೆ ಅದರಲ್ಲಿ ಒಡವೆ ಕ್ಯಾಶ್ ಇಡಬೇಡಿ, ಎಲ್ಲ ಖಾಲಿ ಆಗ್ಬಿಡುತ್ತೆ ಅಂತ. ಅದೇ ರೀತಿ ನೀವು ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಬಿಟ್ಟು, ನಾನು ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಅಗ್ನಿ ಮೂಲೆ ಬಿಟ್ಟು ಬೇರೆ ಎಲ್ಲಾದ್ರೂ ನಿಮ್ಮ ನಿಮ್ಮ ರೂಮ್ಗಳಲ್ಲಿ ಅಗ್ನಿ ಮೂಲೆಯಲ್ಲಿ ಟ್ಯಾಬ್ಲೆಟ್ಸ್ನ ಇಡಿ. ಇದ್ರದ್ದೊಂದು ವಿಡಿಯೋನು ನಾನು ಮಾಡಿದ್ದೀನಿ, ನೀವು ನೋಡ್ದಾಗಿಲ್ಲ, ನಿಮ್ಮ ಗಮನಕ್ಕೆ ಬಂದಾಗಿಲ್ಲ. ಅಗ್ನಿ ಮೂಲೆಯಲ್ಲಿ ನಾವು ಮೆಡಿಸನ್ ಇಟ್ಟರೆ ಅದು ಕ್ರಮೇಣ ಕಡಿಮೆ ಆಗ್ತಾ ಬರ್ತದೆ. ಕಡಿಮೆ ಆಗ್ದಂಗೆಲ್ಲ ನಾವು ಆರೋಗ್ಯವಾಗಿದ್ದೀರಿ ಅಂತ ಅರ್ಥ. ನೆಕ್ಸ್ಟ್ ಕಮೆಂಟ್ಸ್ ಬಂದು ಹುಸೇನಪ್ಪ ಅಂದ್ಬಿಟ್ಟು ಅವ್ರು ಕೇಳ್ತಾ ಇರೋದೇನೆಂದ್ರೆ, ಅಗ್ನಿ ಮೂಲೆಯಲ್ಲಿ ಪೂರ್ವ ಆಗ್ನೇಯದಲ್ಲಿ ಮೆಟ್ಲು ಬರ್ದಿರ ನಾವು ಟಾಯ್ಲೆಟ್ ರೂಮ್ ಮಾಡ್ಬೋದಾ ಅಂತ ಕೇಳ್ತಾ ಇದ್ದಾರೆ. ನಾನು ಹೇಳ್ತಾ ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ನಮ್ಮ ಅಡುಗೆ ಮನೆ ಆದಮೇಲೆ ಅದು ಆದಮೇಲೆ ದಕ್ಷಿಣಕ್ಕಾದ್ರೂ ಸರಿ ಪೂರ್ವಕ್ಕಾದ್ರೂ ಸರಿ ರೂಮ್ ಬರಬಾರ್ದು ಅನ್ನೋದು ನಮ್ಮ ಕಾನ್ಸೆಪ್ಟು. ಅದಾದಮೇಲೆ ಅಗ್ನಿ ಮೂಲೆಯಲ್ಲಿ ಬೆಂಕಿ ಇರಬೇಕೇ ಹೊರತು ನೀರನ್ನು ಉಪಯೋಗಿಸ್ಬಾರ್ದು. ಯಾರ್ಯಾರು ನೀರನ್ನು ಉಪಯೋಗಿಸ್ತಾ ಇದ್ದೀರಾ ಅವ್ರ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಬರುತ್ತೆ. ವಿಹಾನ್ ಅನ್ನೋರು ಪಶ್ಚಿಮ ವಾಯುವ್ಯದಿಂದ ಉತ್ತರ ವಾಯುವ್ಯಕ್ಕೆ ಬಾಲ್ಕನಿ ಇದೆ ಬರ್ಬೋದಾ ಅಂತ ಕೇಳ್ತಾ ಇದ್ದೀರಾ. ನಾವು ಹೇಳೋದು ಏನಂದ್ರೆ, ಯಾವುದೇ ಮೂಲೆ ಆಚೆ ಹೋಗ್ಬಾರ್ದು, ಯಾವುದೇ ಮೂಲೆ ಒಳಗಡೆ ಬರಬಾರ್ದು, ಆ ರೀತಿ ಗಮನದಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಪಶ್ಚಿಮ ವಾಯುವ್ಯದಲ್ಲಿ ಬಾಲ್ಕನಿ ಬರ್ಬೋದು, ಅಲ್ಲಿ ಡೋರ್ ಬರ್ಬೋದು. ಆದರೆ ಉತ್ತರ ವಾಯುವ್ಯದಲ್ಲಿ ಬಾಲ್ಕನಿ ಬರಬಾರ್ದು, ಮತ್ತೆ ಅಲ್ಲಿ ಡೋರನ್ನು ಬರಬಾರ್ದು. ಇನ್ನು ಪ್ರಸನ್ನ ಗುರು ಅನ್ನೋರು ಪಾಪ ಪ್ರತಿ ವಿಡಿಯೋಕ್ಕೂ ಅವ್ರು ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ಸರ್ ಉಯ್ಯಾಲೆ ಎಲ್ಲಿ ಬರಬೇಕು ಅಂತ. ನೋಡಿ, ನಾವು ಉಯ್ಯಾಲೆನ ಹಿಂಗೆ ವಾಲಕ್ಕೆ ನೇತಾಕಿದಾಗ ಅದು ಕೆಳಗಡೆ ಬರ್ತದೆ. ಕೆಳಗಡೆ ಬಂದಾಗ ಏನಾಗುತ್ತೆ, ನಮಗೆ ಡೌನ್ ಆಗುತ್ತೆ. ಮ್ಯಾಕ್ಸಿಮಮ್ ನಿಮ್ಮ ನಿಮ್ಮ ಮನೆಗಳಲ್ಲಿರ್ಬೋದು, ಮನೆ ಹೊರಗಡೆ ಇರ್ಬೋದು, ಒಂದು ಬಾಲ್ಕನಿಯಲ್ಲಿ ಇರ್ಬೋದು, ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ನಾವು ಉಯ್ಯಾಲೆನ ಹಾಕೊಬೋದು. ತುಂಬ ಕಮೆಂಟ್ಸ್ ಇದೆ, ಸಮಯದ ಅಭಾವದಿಂದ ತಿಳಿಸಿದ್ದೀನಿ. ನಿಮ್ಮದು ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ಉತ್ತರ ಕೊಡೋಂಥ ಪ್ರಯತ್ನ ಮಾಡ್ತೀರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಇನ್ನು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಬಿಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನಿಮ್ಮ ಪ್ರಶ್ನೆಗಳಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಉತ್ತರ ಕೊಡ್ತೀನಿ. ನಿಮ್ಮ ಸ್ನೇಹಿತರು ಇರ್ಬೋದು, ನಮ್ಮ ಶತ್ರುಗಳಿರ್ಬೋದು, ನಮ್ಮ ಫ್ಯಾಮಿಲಿಯಲ್ಲಿರ್ಬೋದು, ರಿಲೇಟಿವಲ್ಲಿರ್ಬೋದು, ಯಾರಾದರೂ ಮನೆ ಕಟ್ಟಬೇಕು ಅಂತ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.